ಮಾಲೂರಿನಲ್ಲಿರ್ತಕ್ಕಂಥ ವೆರ್ಗಾ ಕಂಪನಿಯ ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನ ರಕ್ಷಣೆ ಮಾಡಲು ಜಿಲ್ಲಾಧಿಕಾರಿಗಳ ಮಧ್ಯಪ್ರವೇಶ ಆಗಲೇಬೇಕು. ಪುನಃ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳಬೇಕು. ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ಕಾರ್ಮಿಕರನ್ನ ಉಳಿಸಲು ಜಿಲ್ಲಾ ಆಡಳಿತ ಮಧ್ಯಪ್ರವೇಶ ಆಗಲೇಬೇಕು. ಕಾರ್ಮಿಕರನ್ನ ಕಾಯಮಾತಿ ಮಾಡಲೇಬೇಕು. ವೆರ್ಗಾ ಕಂಪನಿಯ ಕಾರ್ಮಿಕರನ್ನ ಕಾಯಮಾತಿ ಮಾಡಲೇಬೇಕು. ಜಿಲ್ಲಾ ಆಡಳಿತ ವರ್ಗಕ್ಕೆ ತಪ್ಪು ಮಾಹಿತಿ ನೀಡಿದ ವೆರ್ಗಾ ಕಂಪನಿಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜಿಲ್ಲಾಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿದ ವೆರ್ಗಾ ಕಂಪನಿಯ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಹನ್ನೆರಡು ದಿನಗಳಿಂದ ಅನಿರ್ದಿಷ್ಟಾವಧಿ ಸರದಿ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ಮಾಲೂರು ವೆರ್ಗಾ ಅಟ್ಯಾಚ್ಮೆಂಟ್ ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಲು ಆಗ್ರಹ. ಮಾಲೂರು ಕೈಗಾರಿಕಾ ಪ್ರದೇಶದಲ್ಲಿರುವ ವೆರ್ಗಾ ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ನಷ್ಟ ಎಂದು ತೋರಿಸಿ ಅಕ್ರಮವಾಗಿ ಮುಚ್ಚಿರುವುದನ್ನು ವಿರೋಧಿಸಿ ಕೈಗಾರಿಕೆಯನ್ನು ಮತ್ತೆ ಆರಂಭಿಸಬೇಕೆಂದು ಒತ್ತಾಯಿಸಿ ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ಎಂಬತ್ತೊಂದು ಕಾಯಂ ನೌಕರರು ಕಳೆದ ಹತ್ತು ದಿನಗಳಿಂದ ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದು, ಸರ್ಕಾರವು ಕೂಡಲೇ ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕೆಂದು ಸಿಪಿಎಂ ಪಕ್ಷವು ಒತ್ತಾಯಿಸುತ್ತಿದೆ.
ಮುಚ್ಚಿರುವ ಕಾರ್ಖಾನೆಯನ್ನು ಪುನರಾರಂಭ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಕಾರ್ಮಿಕರ ಹೋರಾಟಕ್ಕೆ ಸಿಪಿಎಂನ ಬೆಂಬಲ, ಬೆಂಬಲ, ಬೆಂಬಲ. ಸಿಪಿ
ಮಾತಾಡೋಣ.
ಸರ್, ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಮೂರು ಕೈಗಾರಿಕಾ ಪ್ರದೇಶಗಳು ಅಂತೇಳಿ ಸರ್ಕಾರ ಗುರುತು ಮಾಡಿ ಜಿಲ್ಲೆಯ ಜನತೆಗೆ ಕೆಲಸ ನೀಡಬೇಕು, ಕೈಗಾರಿಕಾ ಅಭಿವೃದ್ಧಿ ಆಗಬೇಕು, ಬೇರೆ ಬೇರೆ ರೀತಿಯಲ್ಲಿ ಅದರ ಪಾರ್ಟ್ ಆಗಿ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಹೆಸರಿನಲ್ಲಿ ಈ ಮೂರು ಕೈಗಾರಿಕಾ ಪ್ರದೇಶಗಳಲ್ಲಿ ಮೊದಲನೇದಾಗಿ ಮಾಲೂರಿನ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಎರಡು ಸಾವಿರದ ಆರಲ್ಲಿ ವೆರ್ಗಾ ಅಂತಕ್ಕಂಥ ಒಂದು ಕಂಪನಿ ಅಲ್ಲಿ ಪ್ರಾರಂಭ ಆಗುತ್ತೆ. ಎರಡ್ ಸಾವಿರದ ಆರಲ್ಲಿ ಪ್ರಾರಂಭ ಆದಂಥ ಕಂಪನಿ ಸುಮಾರು ಒಂದು ಇನ್ನೂರ ಚಿಲ್ಲರೆ ಕಾರ್ಮಿಕರನ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಂಥ ಕಾರ್ಖಾನೆ. ನಂತರ ಅದು ಎರಡ್ ಸಾವಿರದ ಹದಿನೆಂಟಕ್ಕೆ ಇಡೀ ಕೋಲಾರ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಇವತ್ತು ವಿದೇಶಗಳಿಗೆ ರಫ್ತು ಮಾಡಿದಂಥ, ತನ್ನ ಉತ್ಪಾದನಾ ಸಾಮಗ್ರಿಗಳನ್ನ ರಫ್ತು ಮಾಡೋ ಮೂಲಕ ಹೆಚ್ಚು ಲಾಭವನ್ನು ಗಳಿಸಿದಂಥ ಕಾರ್ಖಾನೆ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ಒಂದು ರೀತಿಯ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಂಥ ಕಾರ್ಖಾನೆ. ಅದೇ ಲಾಭದಿಂದ ನಂತರ ಅದೇ ಕೈಗಾರಿಕಾ ಪ್ರದೇಶದಲ್ಲಿ ವಿಸ್ತರಣಾ ಭಾಗವಾಗಿ ಇನ್ನೊಂದು ಎರಡು ಘಟಕಗಳನ್ನ ವರ್ಗ ಎರಡು ಮತ್ತು ಮೂರು ಅಂತಕ್ಕಂಥ ಯೂನಿಟ್ಗಳನ್ನ ಪ್ರಾರಂಭ ಮಾಡುತ್ತೆ. ಅಲ್ಲಿ ಮತ್ತಷ್ಟು ಕಾರ್ಮಿಕರನ್ನ ನೇಮಕ ಮಾಡಿಕೊಂಡು ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ವರ್ಗ ಹೆಸರನ್ನ ಅದನ್ನ ಡಿಲೆಕ್ಟ್ ಮಾಡಿಕೊಂಡು ವೀರ್ಯ ಅಂತಕ್ಕಂಥ ಹೆಸರಿನಲ್ಲಿ ಆ ಎರಡು ಹೊಸ ಯೂನಿಟ್ಗಳನ್ನ ರನ್ ಮಾಡುತ್ತೆ. ಇದು ವರ್ಗ ಅಂತಕ್ಕಂಥದ್ದು ಇದು ಹಂಗೆ ಇರುತ್ತೆ ಹಳೇದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದ್ದಕ್ಕಿದ್ದಂಗೆ ಏಕಾಏಕಿ ಈ ಕಂಪನಿ ನಷ್ಟದಲ್ಲಿದೆ ಅಂತೇಳಿ ಕಾರ್ಮಿಕರನ್ನ ನೀವು ಮನೆಗಳಿಗೆ ವಾಪಸ್ ಹೋಗ್ಬೇಕು, ನಾನಿನ್ನ ಕ್ಲೋಸ್ ಮಾಡ್ತಾ ಅಂತ ಹೇಳಿ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿಂದ ಕಂಪನಿಯನ್ನು ಸಂಪೂರ್ಣವಾಗಿ ಬಾಗಿಲಾಕಿದ್ದಾರೆ. ಅದಕ್ಕೆ ಮೊದಲೇ ಹಿಂಗೆ ನಾವು ಬಾಗಿಲಾಗ್ತೀವಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕಾರ್ಮಿಕರು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅವರ ಕುಟುಂಬಗಳ ಸದಸ್ಯರು ಸೇರಿ ಒಂದು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ನಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಜಿಲ್ಲಾಧಿಕಾರಿಗಳು ಕಂಪನಿಯ ಮಾಲೀಕನನ್ನ ಕರೆಸಿ ಮಾತುಕತೆ ಮಾಡೋಣ ಅಂತ ಹೇಳ್ತಾರೆ. ಆ ಮಾತುಕತೆಗೆ ಕಂಪನಿಯ ಮಾಲೀಕ ಬರೋದಿಲ್ಲ, ಆದ್ರೆ ಯಾರೋ ಎಚ್ ಆರ್ ಅಂತೇಳಿ ಇನ್ನೊಬ್ರು ಬರ್ತಾರೆ. ಆ ಆದ್ರೆ ಮಾಲೀಕನ ಇದರಿಂದ ತಪ್ಪಿಸ್ಕೊಳ್ತಾನೆ. ಆದ್ರೆ ಆತನು ಒಂದು ಲಾಭದಾಯಕವಾಗಿರ್ತಕ್ಕಂಥ ಕಂಪನಿಯನ್ನ ನಷ್ಟದಲ್ಲಿದೆ ಅಂತ ಹೇಳಿ ಸುಳ್ಳು ಹೇಳಿ ಹೊಸ ಯೂನಿಟ್ಗಳಲ್ಲಿ ಹೊಸ ಕಾರ್ಮಿಕರನ್ನ ಇಟ್ಕೊಂಡು ಕಡಿಮೆ ವೇತನಕ್ಕೆ ದುಡಿಸ್ಕೊಳ್ತಾ ಇದ್ದಾನೆ. ಇಲ್ಲಿ ಹಳೆ ಯೂನಿಟ್ ಅಲ್ಲಿ ಇವರಿಗೆ ಮೂವತ್ತು ನಲವತ್ತು ಐವತ್ತು ವರ್ಷ ಮೇಲೆ ವಯಸ್ಸಾಗಿದೆ, ಅವರಿಗೆ ಸಂಬಳ ಹೆಚ್ಚು ಕೊಡಬೇಕಾಗುತ್ತೆ ಕಾರ್ಮಿಕ ನೌಕರಿಗೆ. ಹಾಗಾಗಿ ನಾನು ಹೆಚ್ಚು ಶೋಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಇವತ್ತು ಈ ರೀತಿಯಾದಂಥ ಸುಳ್ಳುಗಳನ್ನು ಹೇಳಿ ಇವತ್ತು ಫ್ಯಾಕ್ಟರಿಯನ್ನ ಮುಚ್ಚಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸಿ ಪಿ ಎಂ ಪಕ್ಷ ಒತ್ತಾಯ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ಆ ಇವತ್ತು ಏನು ಎಂಬತ್ತ ಏಳು ಜನ ಕಾರ್ಮಿಕರೇನಿದ್ದಾರೋ ಅವರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಮಾಡಬಾರ್ದು, ಅವರಿಗೆ ಪುನರಾರಂಭ ಮಾಡೋ ಮುಖಾಂತರ ಫ್ಯಾಕ್ಟರಿಯನ್ನ ಕೆಲಸ ಕೊಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒತ್ತಾಯ ಮಾಡ್ತೀವಿ. ಈಗ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದೀವಿ, ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿ ನ್ಯಾಯ ಕೊಡಬೇಕು. ಇಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲೂ ಕೂಡ ನಾವು ಹೋರಾಟವನ್ನು ನಡೆಸಲಿಕ್ಕೆ ಆ ಕಾರ್ಮಿಕರಿಗೆ ಒಂದು ನೈತಿಕವಾದಂಥ ಬೆಂಬಲವನ್ನ ಇವತ್ತು ಸಿ ಪಿ ಎಂ ಪಕ್ಷ ನಿಲ್ಲುತ್ತೆ. ಕಾರ್ಮಿಕರ ಮತ್ತು ರೈತರ ಹಿತದೃಷ್ಟಿಯಿಂದ ಇವತ್ತು ನಾವು ಈ ಕಾರ್ಮಿಕರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿನೇ ನಾವು ಸಾಕಷ್ಟು ಸಲ ಮಾತಾಡ್ತಾ ಇದೀವಿ. ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಕೈಗಾರಿಕಾ ಪ್ರದೇಶಗಳಿಗೆ ಸ್ವಾಧೀನ ಮಾಡಿರ್ತಕ್ಕಂಥ ಭೂಮಿ ಸಾಕಷ್ಟಿದೆ. ಅಲ್ಲಿ ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡದೆ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಮಿಯನ್ನ ಇವತ್ತು ಕಸಿ ರೈತರಿಂದ ಕಸಿದುಕೊಂಡು ಹೊಸ ಕೈಗಾರಿಕಾ ಪ್ರದೇಶಗಳನ್ನ ಮಾಡಬಾರ್ದು ಅಂತ ಹೇಳಿ ಇವತ್ತು ಅದಕ್ಕೆ ನಾವು ನಮ್ಮ ಪಕ್ಷ ಇವತ್ತು ಆ ರೀತಿಯಲ್ಲಿದೆ. ಸೊ ಹಾಗಾಗಿ ಆ ಇವತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಉಳಿಕೆ ಆಗಿರ್ತಕ್ಕಂಥ ಭೂಮಿಯನ್ನ ಬಳಸ್ಕೊಳ್ಬೇಕು ಮತ್ತು ಅಲ್ಲಿ ಏನೆಲ್ಲ ಕೈಗಾರಿಕೆಗಳಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಕಾನೂನುಬದ್ಧವಾಗಿ ನ್ಯಾಯ ಸಿಗ್ಬೇಕಂತ ಹೇಳಿ ಇವತ್ತು ಸಿ ಪಿ ಎಂ ಪಕ್ಷ ಒತ್ತಾಯಿಸುತ್ತೆ.